ನಮಸ್ಕಾರ ಸ್ನೇಹಿತರೆ, ರಾಜರತ್ನಾಕರ ಒಂದು ಉತ್ತಮ ಕಂಟೆಂಟ್ ಇರುವಂಥ ವಿಭಿನ್ನ ನಿರೂಪಣೆಯ ಚಿತ್ರ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಬಹಳಷ್ಟು ಕನ್ನಡ ಸಿನಿಮಾಗಳು ಕಂಟೆಂಟ್ ವಿಷಯಾಧಾರಿತ ಉತ್ತಮ ಕಥೆಯ ವಿಭಿನ್ನ ನಿರೂಪಣೆಯ ಮೂಲಕ ಜನರ ಮನಸ್ಸನ್ನು, ಪ್ರೇಕ್ಷಕರ ಮನಸ್ಸನ್ನು ಗೆಲ್ತಾ ಇದ್ದಾವೆ. ಆ ಸಾಲಿಗೆ ರಾಜರತ್ನಾಕರ ಚಿತ್ರ ಕೂಡ ನಾವು ಸೇರಿಸ್ಬೋದು. ವಿಭಿನ್ನ ನಿರೂಪಣೆ ಮೂಲಕ ಜನರ ಮನಸ್ಸನ್ನು ಗೆಲ್ತಾ ಇರುವಂಥ ಈ ಚಿತ್ರ ಉತ್ತಮ ಪ್ರದರ್ಶನವನ್ನು ಕಾಣ್ತಾ ಇದೆ. ಚಿತ್ರ ನೋಡಿದಂಥ ಪ್ರತಿಯೊಬ್ಬರು ಕೂಡ ಚಿತ್ರದ ಬಗ್ಗೆ ಉತ್ತಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿ ಉತ್ತಮ ಪ್ರದರ್ಶನವನ್ನು ಕಾಣ್ತಾರೆ ಈ ಚಿತ್ರ ಜನರ ಮನಸ್ಸನ್ನು, ಪ್ರೇಕ್ಷಕರ ಮನಸ್ಸನ್ನು ಗೆಲ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಚಿತ್ರಕ್ಕೆ ಪ್ರೋತ್ಸಾಹ ಸಿಗಲಿ. ಉತ್ತಮ ಚಿತ್ರಗಳು ಚಿತ್ರಮಂದಿರದಲ್ಲಿ ಯಶಸ್ವಿ ಪ್ರದರ್ಶನ ಕಂಡಾಗ ಮಾತ್ರ ಚಿತ್ರೋದ್ಯಮ ಉಳಿಯೋದಕ್ಕೆ, ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಇತ್ತೀಚೆಗೆ ತೆರೆಕಂಡಂಥ ಚಿತ್ರಗಳ ಮಧ್ಯೆ ಈ ರಾಜರತ್ನಾಕರ ಒಂದು ವಿಭಿನ್ನ ನಿರೂಪಣೆ ಮೂಲಕ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದೆ ಅಂತಲೇ ಹೇಳ್ಬೋದು. ಚಿತ್ರ ಇನ್ನೂ ಹೆಚ್ಚಿನ ಉತ್ತಮ ಪ್ರದರ್ಶನ ಕಾಣಲಿ, ಯಶಸ್ವಿ ಆಗಲಿ, ಚಿತ್ರತಂಡದ ಒಂದು ಶ್ರಮಕ್ಕೆ ಪ್ರತಿಫಲ ಸಿಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರದಲ್ಲಿ ನೋಡುವಂಥ ಒಂದು ಅಭ್ಯಾಸವನ್ನು ಪ್ರೇಕ್ಷಕರು ಮುಂದುವರಿಸಬೇಕು. ಯಾವುದೇ ಒಂದು ಚಿತ್ರ ಆಗಿರ್ಬೋದು, ಅದು ಚಿತ್ರಮಂದಿರದಲ್ಲಿ ನೋಡಿದಾಗಲೇ ಆ ಚಿತ್ರದ ಒಂದು ಪರಿಣಾಮಕಾರಿಯಾಗಿ ಚಿತ್ರದ ಕಥೆಯಾಗಿರ್ಬೋದು, ಅಭಿನಯ ಆಗಿರ್ಬೋದು, ಸಂಗೀತವಾಗಿರ್ಬೋದು, ಎಲ್ಲವನ್ನು ಆಸ್ವಾದಿಸೋದಕ್ಕೆ ಸಾಧ್ಯ ಆಗುತ್ತೆ. ಚಿತ್ರಗಳನ್ನು ಚಿತ್ರಮಂದಿರದಲ್ಲಿ ನೋಡಿ ಚಿತ್ರೋದ್ಯಮವನ್ನು ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ತಾ, ರಾಜರತ್ನಾಕರ ಚಿತ್ರ ಇನ್ನೂ ಹೆಚ್ಚಿನ ಯಶಸ್ವಿ ಕಾಣಲಿ, ಉತ್ತಮ ಪ್ರದರ್ಶನ ಕಾಣಲಿ, ಚಿತ್ರತಂಡಕ್ಕೆ ಒಂದು ಶಕ್ತಿ ಬಲ ಸಿಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ಧನ್ಯವಾದಗಳು ಸ್ನೇಹಿತರೆ.